うん。<Google. S 2> <music> ಗಂಗಾವತಿ ಸಾರಿಗೆ ಸಂಸ್ಥೆಯ ಮೂವರು ಸಿಬ್ಬಂದಿಗಳಿಗೆ ನಿವೃತ್ತಿ ಬೆಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ ಗಂಗಾವತಿಯ ಕರ್ನಾಟಕ ರಾಜ್ಯ ರಸ್ತೆಯ ಸಾರಿಗೆ ಸಂಸ್ಥೆಯ ಗಂಗಾವತಿ ಘಟಕದ ಆವರಣದಲ್ಲಿ ಜರುಗಿತು ಸಿಬ್ಬಂದಿಗಳಾದ ಬಾಲಕೃಷ್ಣ ದೇಸಾಯಿ ಪರಶುರಾಮ್ ಹಾಗೂ ಬಸವರಾಜ್ ಇವರನ್ನು ಘಟಕಾಧಿಕಾರಿಗಳಾದ ಸುಶೀಲರಾವ್ ಅವರು ಹಾಗೂ ಗಣ್ಯರು ಸನ್ಮಾನಿಸಿ ಗೌರವಿಸಿದರು ಇದೇ ಸಂದರ್ಭದಲ್ಲಿ ಶಂಕರ ಮಠದ ಹಿರಿಯ ಸದಸ್ಯರಾದ ಸಾರಿಗೆ ಸಂಸ್ಥೆಯ ಬಾಲಕೃಷ್ಣ ದೇಸಾಯಿ ಅವರಿಗೆ ಶ್ರೀಮಠದ ಪರವಾಗಿ ನಾರಾಯಣರಾವ್ ವೈದ್ಯ ಹಾಗೂ ತಂಡದವರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು ಈ ಸಂದರ್ಭದಲ್ಲಿ ಸುಶೀಲಾ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ ಘಟಕದ ಮೂರು ಸಿಬ್ಬಂದಿಗಳು ನಿವೃತ್ತಿಗೊಳ್ಳುತ್ತಿರುವುದು ಒಂದು ಕಡೆ ದುಃಖ ಮತ್ತೊಂದು ಕಡೆ ಸಂತೋಷ ಅನಿಸುತ್ತಿದೆ ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕಿ ಬಾರದಂತೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ಸಾರಿಗೆ ಸಂಸ್ಥೆ ತಮ್ಮ ಬದುಕಿನ ಉಸಿರೆಂದು ಭಾವಿಸಿ ಅತ್ಯಂತ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದು ಸಿಬ್ಬಂದಿ ವರ್ಗದವರಿಗೆ ನಿವೃತ್ತಿಯ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ ಎಂದು ತಿಳಿಸಿದರು ಈ ದಿನ ಇದು ದುಃಖ ಯಾಕಂದ್ರೆ ಇಷ್ಟು ಈ ಡಿಪಾರ್ಟ್ಮೆಂಟ್ಗೆ ಒಂದು ಸೇವೆ ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ಇವರು ಈಗ ನಾನು ಮೊದಲನೇದಾಗಿ ಬಸವರಾಜ್ ಅವ್ರ ಬಗ್ಗೆ ಹೇಳೋದಾದರೆ ಅವರು ಇಲ್ಲಿ ನಾನಿಲ್ಲಿ ಇನ್ಸ್ಪೆಕ್ಟ್ರಾಗಿ ಡ್ಯೂಟಿ ಮಾಡ್ತಾ ಇದ್ದೆ ಅವರು ಹೆಂಗಂದರೆ ಡ್ಯೂಟಿ ಅಂದರೆ ಅಷ್ಟು ನಿಯತ್ತು ಒಂಥರ ಅವರು ಯಾವುದೇ ರೀತಿಯಿಂದ ಇದಕ್ಕಿದ್ದಂಗೆ ನಾನು ಬರಲ್ಲ ಡ್ಯೂಟಿಗೆ ಅಂತೇಳಿ ಗೈರಾಜರಾದಂಥ ವ್ಯಕ್ತಿ ಅಲ್ಲ ಅಂತಹ ಉತ್ತಮವಾದಂಥ ಸೇವೆ ಸಲ್ಲಿಸಿದಂತಹ ಒಬ್ಬ ವ್ಯಕ್ತಿ ಅವರು ಅಷ್ಟೇ ಅಲ್ದಂಗೆ ಎಲ್ಲರೂ ರಜೆ ತಗೊಂಡ್ರೆ ಸಾಕಪ್ಪ ಮೊಕ ಮಾಡಂಗಿಲ್ಲ ಈ ಕಡೆ ಲಿಪೋ ಕಡೆ ಅವರು ರಜೆ ಈಗ ತಗೊಂಡ್ರು ಸಹಿತ ನಿನ್ನೆ ಮೊನ್ನೆ ಸಹಿತ ಬಂದು ಇಲ್ಲಿ ಬಂದು ಟೈಮ್ ಸೀಟ್ ಬರೆದು ಕೊಟ್ಟು ಈ ಸಂಸ್ಥೆ ಅಂದ್ರೆ ತಾನು ನನಗೆ ನನ್ನದು ಒಂದು ಹಕ್ಕಿದೆ ನಾನು ರಜೆ ತಗೊಂಡ್ ಮನೇಲಿ ಅವರು ಆದ್ರೂ ಸಹಿತ ಈ ಸಂಸ್ಥೆ ಮೇಲೆ ಇಟ್ಟಿರುವಂತ ಒಂದು ಅಭಿಮಾನ ಮತ್ತು ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳ ಮೇಲೆ ಇಟ್ಟಿರುವಂಥ ಅಭಿಮಾನ ಅವ್ರು ಇಲ್ಲಿ ಆ ಕೆಲಸ ಮಾಡಿದ್ರು ನಾನು ಅಷ್ಟೇ ಅಂದೆ ಗ್ರೇಟಪ್ಪ ನೀನು ನಿನ್ನ ಮೊನ್ನೆ ನೋಡಿದ ತಕ್ಷಣ ಹೇಳಿದೆ ಗ್ರೇಟ್ ಎಲ್ಲರೂ ರಜೆ ತಗೊಂಡ್ರೆ ಎಲ್ಲರೂ ಊರು ಸುತ್ತ ಹೋಗ್ತಾರ ಅಥವಾ ಎಲ್ಲರ ಒಟ್ಟು ಮನೆಗೆ ಇರ್ಬೇಕಂತಾರೆ ಆದ್ರೆ ನೀ ಬಂದು ಡ್ಯೂಟಿ ಮಾಡ್ತಾ ಇದೀಯಲ್ಲ ಅಂತೇಳಿ ಅಷ್ಟು ಈ ಸಂಸ್ಥೆಯ ಮೇಲೆ ಅಭಿಮಾನ ಇತ್ತಂತಹ ವ್ಯಕ್ತಿ ಆ ಬಸವರಾಜ್ ಅವರು ಈಗ ಗೊತ್ತಾಯ್ತವ್ರು ಅವ್ರ ಮಗ ನನ್ನ ಸ್ಟೂಡೆಂಟ್ ಮೊದಲು ನಾನು ಟೀಚರ್ ಆಗಿ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಮಗ ಸಹಿತ ನನ್ನ ಕೈಯಲ್ಲಿ ಕಲ್ತಿದ್ದಾನಂತ ಇವತ್ತು ಗೊತ್ತಾಯಿತು ಯಾಕಂದ್ರೆ ಅವ್ರು ಬಿಜಿ ಲೈಫಲ್ಲಿ ಸ್ಕೂಲ್ ಕಡೆ ಬಂದಿದ್ದಿಲ್ಲ ಏನೋ ಅವ್ರು ನೋಡಿದ್ದಿಲ್ಲ ಹಾಗಾಗಿ ಗೊತ್ತಿರಲಿಲ್ಲ ಈಗ ಇವತ್ತು ಅದು ಗೊತ್ತಾಯಿತು ಅದು ಸಹಿತ ನನಗೆ ಖುಷಿ ಅನಿಸ್ತು ನಂತರ ಇನ್ನೊಂದು ಇನ್ನೊರು ನಿವೃತ್ತಿಯಾದಂಥ ವ್ಯಕ್ತಿ ಅಂತ ನಮ್ಮ ಪಿ ಎಂ ಕೊರವರವರು ಅವ್ರು ಏನಿಲ್ಲ ಡ್ಯೂಟಿಗೆ ಬಂದರು ಅಂದರೆ ನೀಟಾಗಿ ಮುಂಚೆ ಬಂದು ಎಲ್ಲ ಗಾಡಿ ಗೀಡಿ ನೋಡ್ಕೊಂಡು ತಗೊಂಡು ಅಂದ್ರೆ ಟೈಮ್ ಸರಿ ಬಂದು ಟೈಮ್ ನೋಡ್ಕೊಂಡು ಬಂದು ಡ್ಯೂಟಿ ಹತ್ತೋರಲ್ಲ ಯಾವಾಗ ಗಾಡಿ ಎಂಟುವರೆಗೆ ಹೋಗ್ಬೇಕಂದ್ರೆ ಬೆಳಗ್ಗೆನೆ ಬಂದು ಬೆಳಗ್ಗೆ ಅವರೇ ಇರೋರು ರೆಡಿಯಾಗಿ ಆ ಗಾಡಿ ತಗೊಂಡು ರೆ ಕಂಡಕ್ಟ್ರಿಗೆ ಗಾಯ್ಕಂತ ಕುಂದಿರ್ತಿದ್ರು ಅಂತಹ ಒಂದು ಉತ್ತಮವಾದಂತ ಒಂದು ವ್ಯಕ್ತಿ ಸೌಮ್ಯ ಸ್ವಭಾವದವ್ರು ಅವರು ಸಹಿತ ಈಗ ಇನ್ನು ಏನು ರಾಣಿಬೆನ್ನೂರ್ ಗಾಡಿ ಅಂದ್ರೆ ಕೊರವರು ಇದ್ರೆ ಗಾಡಿ ಹೋಗುತ್ತೆ ಅನ್ನುವಂತ ಒಂದು ಮಟ್ಟಿಗೆ ಅದು ಅಷ್ಟು ಒಂದು ಫೇಮಸ್ ಆಗಿತ್ತು ಈಗ ಇನ್ಮೇಲೆ ಏನು ಚಾರ್ಜ್ ಏನು ಗಾಡಿ ಕರೆಕ್ಟಾಗಿ ಕೊಡ್ತಾರ ಇಲ್ಲ ಗೊತ್ತಿಲ್ಲ ನನಗೆ ಮುಂದೆ ಆ ಎಲ್ಲಿ ರೂಟ್ ನಿಲ್ಲಿಸ್ಬಿಡ್ತಾರೆ ಏನಂತ ಅಷ್ಟ್ರ ಮಟ್ಟಿಗೆ ಅವ್ರಿಗಂದ್ರೆ ಅವ್ರು ಗಾಡಿ ಕಿತ್ತಾ ಇದ್ದಿಲ್ಲ ಅಷ್ಟು ನೀಟಾಗಿ ಅವ್ರು ಬಂದು ಆ ನೌಕರಿ ಮಾಡ್ಕೊಂಡು ಹೋಗ್ತಾ ಇದ್ರು ನಂತರ ಇನ್ನೊಬ್ರು ಅಂದ್ರೆ ಬಾಲಕೃಷ್ಣ ದೇಸಾಯಿ ಅವ್ರೇನೈತಲ್ಲ ನಾನು ಈ ಸಂಸ್ಥೆಗೆ ಬರೋಕಿನ್ನ ಮುಂಚೆಯಿಂದನೇ ಪರಿಚಯ ಹೆಂಗಂದ್ರೆ ಅವ್ರ ಮೇಡಮ್ ಅವ್ರ ಮಿಸ್ಸಸ್ ಅವರು ಟೀಚರ್ ಆಗಿದ್ರು ಅವ್ರ ಸ್ಕೂಲ್ಗಳಿಗೆ ನಾವು ವಿಸಿಟ್ ಹೋಗ್ತಾ ಇದ್ವಿ ಹಂಗಾಗಿ ಅವಾಗಿಂದನೂ ಸಹಿತ ಅವರು ಪರಿಚಯ ಅವ್ರಿಗೆ ನಾನು ಏನಾರ ಅಂದ್ರೆ ಅವ್ರು ಯಾವ ರೀತಿ ಅಂದ್ರೆ ಏನೋ ಅವ್ರದ್ದು ಒಂದೇ ಕೆಲಸ ಅಲ್ಲ ನಿಮ್ಮ ಮೆಕ್ಯಾನಿಕ್ ಅಂದ್ರೆ ಮೆಕ್ಯಾನಿಕ್ ಕೆಲಸದಲ್ಲಿ ಅಷ್ಟೇ ಅವ್ರು ನಮಗೆ ಯಾವುದೇ ರೀತಿಯಿಂದ ಹೆಲ್ಪ್ ಮಾಡ್ತಾ ಇದ್ರು ಅಂತಲ್ಲ ಬೇರೆ ರೀತಿಯಿಂದ ಸಹಿತ ಯಾವುದೋ ಒಂದು ನನಗೆ ಎಷ್ಟೋ ವರ್ಷದ ಕಸ ಒಂದು ಎರಡು ಮೂರು ವರ್ಷದ ಕಸ ಮೂಲೆಯಲ್ಲೆಲ್ಲ ತುಂಬಿತ್ತು ಏನಾರು ಒಂದಂದ್ರೆ ದೇಸ ಅದು ಹೆಂಗೆ ಕಸ ಇತ್ತು ಅಂದ ತಕ್ಷಣ ಅವ್ರು ಎಲ್ಲ ಅಡ್ಡಾಡಿ ಮುನ್ಸಿಪಾಲ್ಟಿಗೆ ಅಡ್ಡಾಡಿ ಬೈಕ್ ತಗೊಂಡು ಆ ಕಸದ ಎರಡೆರಡು ವರ್ಷದಿಂದ ಕಸ ತುಂಬಿರಲಿಲ್ಲ ಅಂಥ ಕಸವನ್ನು ಸಹಿತ ತುಂಬಿಸ್ಲಿಕ್ಕೆ ನಮಗೆ ಸಹಕಾರ ಕೊಟ್ಟು ತುಂಬಾ ನಾನು ಅಂದ್ರೆ ಋಣಿಯಾಗಿದ್ದೀನಿ ಅವ್ರ ವಿಷಯದಲ್ಲಿ ಯಾಕಂದ್ರೆ ನನ್ನ ಕೆಲಸ ಅಲ್ಲ ಅಂತ ಅವರು ಹಿಂಜರಿಲಿಲ್ಲ ನಂತರ ಯಾವುದೇ ಒಂದು ಬೇರೆ ಎಲ್ಲ ಒಂದು ಬಸ್ ಸ್ಟ್ಯಾಂಡಿಂದ ವಿಜಿಟ್ ಏನಾದ್ರೂ ಸಹಿತ ಬಾಲಕೃಷ್ಣ ದೇಸಾಯಿ ಅವ್ರ ಎಲ್ಲರಿಗೂ ಇಡೀ ನಾನಷ್ಟೇ ಅಲ್ಲ ನಮ್ಮ ಡಿಪೋದಲ್ಲಿ ಎಲ್ಲರೂ ಸಹಿತ ಎ ಡಿ ಎಂ ನಿಂದ ಹಿಡಿದು ಎಲ್ಲರೂ ಸಹಿತ ಅವ್ರ ಮೇಲೆ ಡಿಪೆಂಡ್ ಏನಾರು ಒಂದು ಕೆಲಸ ಇವತ್ತು ಸಹಿತ ಒಂದು ಕೆಲಸ ಹೇಳಿದ್ವಿ ಅವ್ರಿಗೆ ಒಂದು ಡೋರ್ ಏನೋ ಮುರಿದಿತ್ತು ಆ ಡೋರ್ಗೆ ಯಾರ್ಗ್ಯಾರ ಕರ್ಕೊಂಬರಿ ಅಂತ ಹೇಳಿ ಅಂದ್ರೆ ಅಷ್ಟ್ರ ಮಟ್ಟಿಗೆ ಈ ಒಂದು ಅವ್ರ ಮೇಲೆ ಒಂದು ಡಿಪೆಂಡ್ ಆಗಿತ್ತು ನಮ್ಮ ಡಿಪೋದಲ್ಲಿ ಅಂತೇಳಿ ನಾನು ಹೇಳ್ತೀನಿ ಅಷ್ಟು ಒಂದು ಈ ಗೆ ಅವರು ಅಂದ್ರೆ ಅಷ್ಟು ಆಸಕ್ತಿ ವಹಿಸಿ ಸೇವೆ ಸಲ್ಲಿಸಿದಂತಹ ಈ ಒಂದು ತ್ರೀ ರತ್ನಗಳು ಏನಿದವರ ಇವತ್ತು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ ನಿವೃತ್ತಿ ಆಗ್ತಾ ಇದ್ದಾರೆ ಅವ್ರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಈ ಸಂದರ್ಭದಲ್ಲಿ ಮಾತನಾಡಿದ ನಾರಾಯಣ ವೈದ್ಯರವರು ಬಾಲಕೃಷ್ಣ ದೇಸ ಅವರು ಆರ್ಥಿಕವಾಗಿ ಸದೃಢವಾಗಿದ್ದರು ಸಹ ಉದ್ಯೋಗ ಪುರುಷ ಲಕ್ಷಣಂ ಎನ್ನುವಂತೆ ಸಾರಿಗೆ ಸಮಸ್ಥೆಗೆ ನೇಮಕಗೊಂಡು ಕಳೆದ ಮೂವತ್ತೇಳು ವರ್ಷದಿಂದ ಸಾರ್ಥಕ ಯಶಸ್ವಿಗೊಳಿಸಿರುವುದು ಸಂತಸದಾಯಕವಾಗಿದೆ ತಮ್ಮ ವೃತ್ತಿಯ ಜೊತೆಗೆ ಶ್ರೀಮಠದ ಸದಸ್ಯರಾಗಿ ವಿಶೇಷ ಸೇವೆ ಸಲ್ಲಿಸುತ್ತಿರುವುದು ನಮಗೆ ಹೆಮ್ಮೆಯ ಅನಿಸುತ್ತಿದೆ ಎಂದು ತಿಳಿಸಿದರು ಅವರು ಮತ್ತು ಅವರ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಿ ಅಂತ ಹೇಳಿ ಜಗನ್ಮಾತೆ ಹಾಗೂ ನಮ್ಮ ಶೃಂಗೇರಿ ಪೀಠದ ಉಭಯ ಜಗ ಜಗದುಗಳಲ್ಲಿ ಅವರಿಗೆ ಪರಮಾನುಗ್ರಹ ಕೊಡಲಿ ಅಂತ ಹೇಳಿ ಎಲ್ಲರಿಗೂ ಪರಮಾನುಗ್ರಹ ಕೊಡಲಿ ಅಂತ ಹೇಳಿಕೊಂಡು ನನ್ನ ಮಾತುಗಳಿಗೆ ವಿವರ ಕೊಡ್ತೀನಿ ನಮಸ್ಕಾರ ಜಯ ಬಳಿಕ ಬಾಲಕೃಷ್ಣ ದೇಸಾಯಿ ಅವರು ತಮ್ಮ ಸೇವೆಯ ಕುರಿತು ಮಾತನಾಡಿದರು ನಾನು ಸುಮಾರು ಮೂವತ್ತೆಂಟು ವರ್ಷ ಸವೀಸಿನಲ್ಲಿ ನಾನು ಯಾವುದೇ ಥರದ ಒಂದು ಚುಚೆ ಬರಲಾರ್ದಂಗೆ ನಮ್ಮ ಈ ಕಾರ್ಪೊರೇಷನ್ ನನ್ನ ಬೆಳೆಸಿದೆ ನಾನು ಮಾಡಿದಂಥ ಕಷ್ಟಕ್ಕೆ ನನಗೆ ತಕ್ಕಂತ ದೇವರು ಫಲ ಕೊಟ್ಟಿದ್ದಾರೆ ನನ್ನ ಎರಡು ಮಕ್ಕಳುಗಳನ್ನು ಉತ್ತಂಗಕ್ಕೆ ಓದಿಸಲು ಈ ಸಂಸ್ಥೆ ನನಗೆ ಬಹಳ ನೆರವಾಗಿದೆ ಇಲ್ಲದರೆ ನನ್ನ ಮಕ್ಕಳನ್ನ ಈ ರೀತಿ ನಾನು ಓದಿಸಲಿಕ್ಕೆ ಸಾಧ್ಯ ಆಗ್ತಿದ್ದೇನೆ ಬಂದಾಗಿದ್ದ ಈ ಸಂಸ್ಥೆಯಲ್ಲಿ ಒಂದು ಋಣದಲ್ಲಿ ನಾನು ಅದಲ್ಲ ನನ್ನ ಶಕ್ತಿ ಮೀರಿ ನಾನು ಕೆಲಸ ಮಾಡಿದ್ದೇನೆ ಅದ್ರ ತಕ್ಕ ಹಾಗೆ ಅದಲ್ಲ ನಮ್ಮ ಸಂಸ್ಥೆಯ ಮಾತೆ ಅಂತ ನಾನು ಅಂದ್ಕೊಂಡು ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಿಕೊಂಡು ಒಳ್ಳೊಳ್ಳೆ ಒಂದು ಸ್ಥಾನದಲ್ಲಿ ನನ್ನ ಮಕ್ಕಳು ಇಬ್ಬರು ಮಕ್ಕಳು ಒಂದು ಮಗ ಮಗಳು ಇಬ್ರು ಮಗನ ಕೂಡ ಎಂಟೆಕ್ ಮಾಡ್ಕೊಂಡು ಅವನು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಮಗಳು ಕೂಡ ಎಂಟೆಕ್ ಮಾಡ್ಕೊಂಡು ಅವಳು ಒಂದು ಒಳ್ಳೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾಳೆ ಅದರಂತೆ ನನ್ನ ಹುಸಿಗೂ ಬಂದಂತ ನನ್ನ ಮನೆಗೆ ಬಂದಂತ ಹುಸಿಗೂಡೂ ಎಂಟೆಕ್ ಮಾಡ್ಕೊಂಡು ಆಕೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ ಇದರಲ್ಲಿ ನನಗೆ ಈ ಸಂಸ್ಥೆಗೆ ಎಷ್ಟು ನಾನು ತುಂಬಾ ಇದನ್ನು ಹೇಳಿದ್ನು ಕಡಿಮೆ ಯಾಕಂದ್ರೆ ನಾನು ದುಡಿದಂತ ಪರಿಶೀಲನೆಗೆ ತಕ್ಕಂತೆ ಆ ಮಾತೆ ಈ ಸಂಸ್ಥೆ ನನಗೆ ಒಳ್ಳೆ ಒಂದು ಸ್ಥಾನವನ್ನು ನನ್ನ ಮಕ್ಕಳಿಗೆ ಕೊಡ್ತಿದ್ದಾರೆ ನಾನು ಇಷ್ಟೇ ಕೇಳ್ಕೊಳ್ತೇನೆ ನಮ್ಮ ಸಾಧ್ಯವಾದಷ್ಟು ನಾವು ನಡ್ಕೊಂಡಂತಂದರೆ ನಮ್ಮ ಮಕ್ಕಳಿಗೆ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಾನೆ ಒಂದಿಲ್ಲ ಒಂದು ದೇವರು ಅನುಕೂಲ ಮಾಡಿ ಅಂತಂದು ನಾನು ಇಚ್ಛೆ ಕೊಡ್ತೇನೆ ಅಷ್ಟೇ ಇಷ್ಟ ನನ್ನ ಮಾತ್ರ ಈ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳು ಸಿಬ್ಬಂದಿ ವರ್ಗದವರು ದೇಸಾಯಿ ಅವರು ಪರವಾರದವರು ಉಪಸ್ಥಿತರಿದ್ದರು